ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಬ್ರೋಕರೇಜ್ ಫರ್ಮ್ ಬೈ ರೇಟಿಂಗ್ ಅನ್ನು ಕೊಟ್ಟಿರುವಂತ ಹತ್ತು ಶೇರ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಯೂಶಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬ್ರೋಕರೇಜ್ ಫರ್ಮ್ಗಳ ರೇಟಿಂಗ್ ಅನ್ನ ನೋಡಿ ಖಂಡಿತ ನಾವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳಕ್ ಆಗೋದಿಲ್ಲ ಅಂತ. ಯಾಕೆಂದ್ರೆ ಅವರು ಇವತ್ತು ಒಂದು ಸ್ಟಾಕ್ಗೆ ಬೈ ರೇಟಿಂಗ್ ಅನ್ನ ಕೊಡ್ತಾರೆ, ಒಂದಷ್ಟು ದಿನದ ನಂತರ ಸೆಲ್ ರೇಟಿಂಗ್ ಅನ್ನ ಕೊಡ್ತಾರೆ. ಈ ರೀತಿ ಬೈ, ಸೆಲ್, ಹೋಲ್ಡ್ ರೇಟಿಂಗ್ ಅನ್ನ ಕೊಡ್ತಾನೆ ಇರ್ತಾರೆ. ಹಾಗಾಗಿ ನಾವು ಅವರನ್ನ ನೋಡಿ ಅಂತೂ ಖಂಡಿತ ಡಿಸಿಷನ್ ತಗೊಳ್ಳೋದಿಲ್ಲ. ಆದ್ರೆ ಆ ಕಂಪನಿಗಳು ಲಾಂಗ್ ಟರ್ಮ್ಗೆ ಹೇಗಿದಾವೆ, ಯಾವ ಕಾರಣಕ್ಕೆ ಇವರು ಬೈ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ, ಈ ವಿಷಯನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದ ನಮಗೂ ಕೂಡ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಆ ಒಂದು ಕಾರಣಕ್ಕೆ ನಾವು ಅವರ ರಿಪೋರ್ಟ್ಗಳನ್ನ ಓದಬೇಕು. ಯಾವ ಕಾರಣಕ್ಕೆ ಯಾವ ಸ್ಟಾಕ್ ಅನ್ನ ಅಥವಾ ಸ್ಟಾಕ್ ಗಳನ್ನ ರೆಕಮೆಂಡ್ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಂಡ್ರೆ ನಮಗೂ ಕೂಡ ಒಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ನಂತರ ಅದೇ ಲಿಸ್ಟ್ ಅಲ್ಲಿ ಯಾವ್ದಾದ್ರು ಲಾಂಗ್ ಟರ್ಮ್ಗೆ ಫಿಟ್ ಆಗುವಂತ ಸ್ಟಾಕ್ ಗಳಿದ್ರೆ ಅಂತ ಕಡೆ ನಾವು ಲಾಂಗ್ ಟರ್ಮ್ಗೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸೊ ನೋಡೋಣ ಯಾರು ಬೈ ರೇಟಿಂಗ್ ಅನ್ನ ಕೊಟ್ಟಿರೋದು, ಹಾಗೆ ಯಾವ ಸ್ಟಾಕ್ಗಳು ಇವು ಲಾಂಗ್ ಟರ್ಮ್ಗೆ ಹೇಗಿದಾವೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಹೆಡ್ಲೈನ್ ನೋಡ್ಬೋದು, Government focus on welfare to give tailwinds to consumption stocks. So ನಾವೀಗಾಗಲೇ ಮೊನ್ನೆ ತಾನೇ, ಅಂದ್ರೆ ಲಾಸ್ಟ್ ವೀಕ್ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆಕ್ಚುಲಿ ಇದಕ್ಕೆ ಸಂಬಂಧಪಟ್ಟಂತೆ ಎರಡು ವಿಡಿಯೋಗಳನ್ನ ಮಾಡಿದ್ದೀನಿ. ಒಂದು, ನಾವೀಗ ಯಾವ ಸೆಕ್ಟರ್ನ ಫೋಕಸ್ ಮಾಡಿದ್ರೆ ಲಾಭ ಜಾಸ್ತಿ ಗಳಿಸಬಹುದು ಅನ್ನೋದ್ರ ಬಗ್ಗೆ. ನಂತರ ಇನ್ನೊಂದು ವಿಡಿಯೋದಲ್ಲಿ ಯಾವ ಸ್ಟಾಕ್ ಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡಬಹುದು ಎಸ್ಪೆಷಲಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಅನ್ನೋ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಈಗ ಇಲ್ಲಿ ನೋಡಬಹುದು, ಗವರ್ನಮೆಂಟ್ ಫೋಕಸ್ ಕೂಡ ವೆಲ್ಫೇರ್ ಸ್ಕೀಮ್ ಗಳ ಕಡೆ ಹೋಗ್ಬೋದು. ಸೊ ಇನ್ ಕೇಸ್ ಆ ರೀತಿ ಹೋದ್ರೆ ಕನ್ಸಂಪ್ಷನ್ ಸ್ಟಾಕ್ ಗಳಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಯಾರು ಹೇಳ್ತಿರೋದು ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, I C I C I securities. ಇವರು ಹತ್ತು ಸ್ಟಾಕ್ ಗಳಿಗೆ, ಎಸ್ಪೆಷಲಿ ಕನ್ಸ್ಯೂಮರ್ ಸ್ಟೇಪಲ್ಸ್ ಅಲ್ಲಿ ಅಂಡ್ ಡಿಸ್ಕ್ರಿಷನರಿ ಸ್ಪೇಸ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ ಗಳಿಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಸೊ ಶಾರ್ಟ್ ಟರ್ಮ್ ಅಲ್ಲೂ ಕೂಡ thirteen to twenty seven percent ಇಲ್ಲಿ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಅವರು ಟಾರ್ಗೆಟ್ ಗಳನ್ನ ಕೊಡ್ತಿದ್ದಾರೆ. ಇವರ target up to one year ಇರುತ್ತೆ. ಅದು ಒನ್ ಮಂತ್ ಅಲ್ಲಿ ಅಚೀವ್ ಆಗ್ಬೋದು, ಆರು ತಿಂಗಳಾಗ್ಬೋದು ಅಥವಾ ವರ್ಷನೂ ಕೂಡ ಆಗ್ಬೋದು. ಅಪ್ ಟು ಒನ್ ಇಯರ್ ಇವರ ಟಾರ್ಗೆಟ್ ಇರುತ್ತೆ. ನಂತರ ನೀವು ಇಲ್ಲಿ ನೋಡಬಹುದು, Recent optimism of acceleration in consumption driven by expectations of the government implementing social welfare scheme may improve demand conditions for all consumer companies, though the conversion of this expectation into better volume growth might span twelve to twenty-four months. ಅಂದ್ರೆ ನೆಕ್ಸ್ಟ್ ಹನ್ನೆರಡರಿಂದ ಇಪ್ಪತ್ನಾಲ್ಕು ತಿಂಗಳು, ಅಂದ್ರೆ ಅಪ್ ಟು ಎರಡು ವರ್ಷದವರೆಗೂ ಈ ಕಂಪನಿಗಳಲ್ಲಿ ವಾಲ್ಯೂಮ್ ಗ್ರೋತ್ ಕಂಡು ಬರ್ಬೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವರಲ್ಲಿ ಬೈ ರೇಟಿಂಗ್ ಅನ್ನ ಕೊಟ್ಟಿರುವಂತಹ ಹತ್ತು ಸ್ಟಾಕ್ ಗಳಲ್ಲಿ ವ್ಯಾಲ್ಯೂಯೇಷನ್ ಕೂಡ ಡಿಸೆಂಟ್ ವ್ಯಾಲ್ಯೂಯೇಷನ್ ಇದೆ. ಹಾಗಾಗಿ ಮಾರ್ಜಿನ್ ಆಫ್ ಸೇಫ್ಟಿ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಬನ್ನಿ, ಇವರು ಯಾವೆಲ್ಲ ಷೇರುಗಳನ್ನ ಕವರ್ ಮಾಡಿದ್ದಾರೆ ಅಂತ.
ಸೊ ಮೊದಲನೇದಾಗಿ ಹೊನಾಸ ಕನ್ಸ್ಯೂಮರ್, ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ತುಂಬಾ ದಿನದ ಹಿಸ್ಟ್ರಿ ನಮಗೆ ಸಿಗೋದಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಿಸ್ಟ್ ಆದ ಕಂಪನಿ ಇಲ್ಲಿವರೆಗೂ ಮೂವತ್ನಾಲ್ಕು ಮೂವತ್ತೈದು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ನಿಯರ್ಲಿ ಹದಿನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಹೊನಾಸ ಕನ್ಸ್ಯೂಮರ್. ಜಾಸ್ತಿ ದಿನದ ಹಿಸ್ಟ್ರಿ ಖಂಡಿತ ಇಲ್ಲ, ಅದೊಂದು ಡಿಸ್ಅಡ್ವಾಂಟೇಜ್ ಕೂಡ ಹೌದು. ಸೊ ಈ ಕಂಪನಿಗೆ ಇವರು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್, ಇದಕ್ಕೂ ಕೂಡ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಇದಂತೂ ಖಂಡಿತ ಫಂಡಮೆಂಟಲಿ ಒಳ್ಳೆ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಆರಾಮಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬಹುದು. ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಅರೌಂಡ್ ತರ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ three twenty five percent positive ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಟಾಟಾ ಗ್ರೂಪ್ ನ ಕಂಪನಿ ಸಾಕಷ್ಟು ಸಲ ನಾವು ಕವರ್ ಮಾಡಿದೀವಿ. ಮೊನ್ನೆ ತಾನೇ ಒಂದು ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅನ್ನ ಕವರ್ ಮಾಡಿದೀನಿ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಸ್ಟಡಿ ಮಾಡಬಹುದು. ಇವರು ರೇಟಿಂಗ್ ಅನ್ನ ಕೊಡ್ಲಿ ಬಿಡ್ಲಿ, ಖಂಡಿತ ಈ ಸ್ಟಾಕ್ ಅನ್ನ ಲಾಂಗ್ ಟರ್ಮ್ಗೆ ಕನ್ಸಿಡರ್ ಮಾಡಬಹುದು. ಆ ರೀತಿಯ ಸ್ಟಾಕ್. ಸ್ಟಿಲ್ ಇವರ ಲಿಸ್ಟ್ ಅಲ್ಲೂ ಕೂಡ ಈ ಸ್ಟಾಕ್ ಇದೆ. ನಂತರ ಮಾರಿಕೋ, ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೀನಿ. ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಸೆಗ್ಮೆಂಟ್ ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್. ಅದಕ್ಕೂ ಕೂಡ ಇವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಎಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಿಫ್ಟೀನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಅದು ಗೊತ್ತಿರಬೇಕು. ಯಾಕಂದ್ರೆ ತುಂಬಾ ಜನ ಇನ್ವೆಸ್ಟ್ ಮಾಡ್ತಾರೆ, ಆಮೇಲೆ ಅಯ್ಯೋ ಇದ್ ಮೇಲೇನೆ ಹೋಗಲ್ಲ ಅನ್ನೋ ಡಿಸಪಾಯಿಂಟ್ಮೆಂಟ್ ಅಲ್ಲಿ ಎಕ್ಸಿಟ್ ಆಗ್ತಾರೆ. ಆದ್ರೆ ಈ ಸ್ಟಾಕ್ ನ ನೇಚರ್ ಏನಂದ್ರೆ ಸ್ಲೋ ಅಂಡ್ ಸ್ಟಡಿ ಗ್ರೋತ್ ಇರುವಂತ ಕಂಪನಿ ಇದು. ನಿಮಗೆ ಒಂದೇ ಸಲ ರಾಕೆಟ್ ರೀತಿ ರ್ಯಾಲಿ ಖಂಡಿತ ಕಂಡು ಬರೋದಿಲ್ಲ. ಸ್ಲೋ ಅಂಡ್ ಸ್ಟಡಿ ಗ್ರೋತ್ ಈ ಸ್ಟಾಕ್ ಅಲ್ಲಿ ಇರುತ್ತೆ. ಅದನ್ನ ಇದರ ಚಾರ್ಟ್ ನೋಡಿದ್ರೆ ಅರ್ಥ ಮಾಡ್ಕೊಳ್ಬಹುದು. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಎರಡ್ ಸಾವಿರದ ಒಂದರಿಂದ ಕೂಡ ಚಾರ್ಟ್ ಅವೈಲೇಬಲ್ ಇದೆ, ನೋಡಬಹುದು. ಬಟ್ ನಿಧಾನಕ್ಕೆ ಮೇಲೆ ಹೋಗುವಂತ ಕಂಪನಿ, ತಾಳ್ಮೆ ಇದ್ರೆ ಲಾಸ್ ಮಾಡೋದಿಲ್ಲ, ಆ ರೀತಿಯ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇದಕ್ಕೂ ಕೂಡ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ನಂತರ ಜ್ಯೋತಿ ಲ್ಯಾಬ್ಸ್, ನಾನೂರ ನಲವತ್ತೊಂಬತ್ತು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಕಂಪನಿ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಹದಿನಾರೂವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ hundred and ten percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಏಯ್ಟಿ ಸೆವೆನ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಇದು ಕೂಡ slow moving stock. Twenty twenty three ನಲ್ಲಿ ಭರ್ಜರಿ ಮೂವ್ ಆಗಿದೆ ಅಷ್ಟೇ. ಆದ್ರೆ ಹಿಂದಿನ ಹಿಸ್ಟ್ರಿ ನೋಡಿದ್ರೆ ಸ್ಲೋ ಮೂವಿಂಗ್ ಸ್ಟಾಕ್. ಈ ಎಫ್ ಎಂ ಸಿ ಜಿ ಸೆಗ್ಮೆಂಟೇ ಹಾಗೆ ಸುಮಾರು ಸ್ಟಾಕ್ ಗಳಿದಾವೆ, ಒಳ್ಳೊಳ್ಳೆ ಸ್ಟಾಕ್ಗಳು. ಬಟ್ ಇಲ್ಲಿ ಗ್ರೋತ್ ನಿಧಾನಕ್ಕಿರುತ್ತೆ, ಬಟ್ ಸ್ಟಡಿ ಇರುತ್ತೆ. ಇಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಐದನೇ ಕಂಪನಿಗೆ ಬರೋದಾದ್ರೆ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್. ಇದು ಕೂಡ ಒಂದು ದೊಡ್ಡ ಗ್ರೂಪ್ಗೆ ಸಂಬಂಧಪಟ್ಟಂತಹ ಕಂಪನಿ, ನಿಮಗೆ ಗೊತ್ತಿದೆ. ಗೋದ್ರೇಜ್ ಗ್ರೂಪ್ ನಿಯರ್ಲಿ ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ತರ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಹಂಡ್ರೆಡ್ ಅಂಡ್ ಸೆವೆನ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಇಲ್ಲೂ ಕೂಡ ಕಂಪನಿ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ವಲ್ಪ ಕರೆಕ್ಷನ್ ಆಗಿತ್ತು ಅಪ್ ಟು ಟ್ವೆಂಟಿ ಟ್ವೆಂಟಿ ವರೆಗೂ. ನಂತರ ಒಳ್ಳೆ ಕಮ್ ಬ್ಯಾಕ್ ಬಂತು. ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಕರೆಕ್ಷನ್ ಆಯಿತು. ನಂತರ ಕಮ್ ಬ್ಯಾಕ್ ಕೂಡ ಕಂಡು ಬಂದಿದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಇನ್ವೆಸ್ಟ್ ಮಾಡಿದ ನಂತರ. ಇದಕ್ಕೂ ಕೂಡ ಇವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ.
ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್, ಇದು ಕೂಡ ಒಳ್ಳೆ ಕಂಪನಿ, ದೊಡ್ಡ ಗ್ರೂಪ್ ನ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಬಜಾಜ್ ಕನ್ಸ್ಯೂಮರ್ ಕೇರ್, ಅಗೈನ್ ಇದು ಕೂಡ ಒಂದು ದೊಡ್ಡ ಗ್ರೂಪ್ಗೆ ಸಂಬಂಧಪಟ್ಟಂತ ಕಂಪನಿ ಬಜಾಜ್ ಗ್ರೂಪ್. ಎಲ್ಲೂ ಕೂಡ ಬೈ ರೇಟಿಂಗ್ ಇದೆ. ಇದನ್ನ ನೋಡೋದಾದ್ರೆ ಮೂರ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ತುಂಬಾ ಸಣ್ಣ ಕಂಪನಿ ಅಂತಾನೆ ಹೇಳ್ಬೋದು. ನಂತರ one year performance thirty five percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಮೈನಸ್ ಇದೆ ಪರ್ಫಾರ್ಮೆನ್ಸ್, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಡೌನ್ ಪರ್ಫಾರ್ಮೆನ್ಸ್ ಇದೆ. ಈಗ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೊಟ್ಟಿಲ್ಲ ಅಂತ ಹೇಳ್ಬೋದು ಈ ಚಾರ್ಟ್ ಅನ್ನ ನೋಡಿದ್ರೆ. ಇದಕ್ಕೂ ಕೂಡ ಇವರು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ನಂತರ ಮಿಸ್ಟ್ ಮಿಸಸ್ ಬೆಕ್ಟರ್ಸ್ ಫುಡ್ ಸ್ಪೆಷಾಲಿಟೀಸ್, ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ಅಂದ್ರೆ ಮೇ ಬಿ ಟ್ವೆಂಟಿ ಟ್ವೆಂಟಿ ಅಥವಾ ಟ್ವೆಂಟಿ ಒನ್ ಅಲ್ಲಿ ಅಂತ ಅಂದ್ಕೊಳ್ತೀನಿ. ನೋಡ್ಬೋದು ಡಿಸೆಂಬರ್ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಲಿಸ್ಟ್ ಆದ್ಮೇಲೆ ನೋಡ್ಬೋದು ನೀವು ಇಲ್ಲಿ up to twenty twenty two ವರೆಗೂ ಮೈನಸ್ ಅಲ್ಲೇ ಇತ್ತು, above fifty five percent. Twenty twenty two ನಂತರ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ನೂರ ಮೂವತ್ನಾಲ್ಕು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಟ್ವೆಂಟಿ ಟ್ವೆಂಟಿಯಿಂದ ಇಲ್ಲಿವರೆಗೂ ಫೋರ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಕಂಪನಿಯ ಪ್ರಾಡಕ್ಟ್ಸ್ ಅನ್ನ ನೋಡಬಹುದು, non stop and coconut cookies, burgers, ಹಾಗೆ ನೋಡಬಹುದು ಬ್ರೆಡ್, ಅಂದ್ರೆ ಟೋಟಲಿ ಬೇಕರಿ ಫುಡ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ ಮಿಸಸ್ ಬೆಕ್ಟರ್ಸ್. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇದಕ್ಕೂ ಕೂಡ ಬೈ ರೇಟಿಂಗ್ ಅನ್ನ ಇವರು ಕೊಟ್ಟಿದ್ದಾರೆ. ನಂತರ ಬರೋದಾದ್ರೆ ಸೆಲೋ ವರ್ಲ್ಡ್, ಇದು ಕೂಡ ರೀಸೆಂಟ್ ಆಗಿ ಲಿಸ್ಟ್ ಆದಂತಹ ಕಂಪನಿ, ತುಂಬಾ ದಿನದ ಹಿಸ್ಟ್ರಿ ನಮಗೆ ಸಿಗೋದಿಲ್ಲ. ಹದಿನೆಂಟುವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಟೆನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಎಸ್ಪೆಷಲಿ ನವೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ಲಿಸ್ಟ್ ಆದಂತಹ ಕಂಪನಿನು ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಗಿದೆ ಅಷ್ಟೇ, ತುಂಬಾ ದಿನದ ಹಿಸ್ಟ್ರಿ ಇಲ್ಲ ಸೆಲೋ ವರ್ಲ್ಡ್. ಇದು ಕೂಡ ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ company, especially stationery items. Interest ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಇದಕ್ಕೂ ಕೂಡ I C I C I securities ಅವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ನಂತರ ಗೋ ಫ್ಯಾಷನ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಐದು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಟ್ವೆಂಟಿ ಟ್ವೆಂಟಿ ಒನ್ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ ಈ ಚಾರ್ಟ್ ಅನ್ನು ನೋಡಿದ್ರೆ. ಇದಕ್ಕೂ ಕೂಡ ಬೈ ರೇಟಿಂಗ್ ಇದೆ. ನಂತರ ಜುಬಿಲೆಂಟ್ ಫುಡ್ ವರ್ಕ್ಸ್, ಇದಕ್ಕೂ ಕೂಡ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಮೂವತ್ನಾಲ್ಕು ಸಾವಿರ ಅಥವಾ ಮೂವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. One year performance seven percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್, ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ, ನಲವತ್ತು ಪರ್ಸೆಂಟ್ ಈಗಲೂ ಕೂಡ ಡೌನ್ ಅಲ್ಲಿ ಇದೆ ಸ್ಟಾಕ್. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಟಿಲ್ ಟ್ವೆಂಟಿ ಟ್ವೆಂಟಿ ಒನ್ ವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಟ್ವೆಂಟಿ ಟ್ವೆಂಟಿ ಒನ್ ನಂತರ ಕರೆಕ್ಷನ್ ಕಂಡು ಬಂದಿದೆ, ಇನ್ನೂ ರಿಕವರ್ ಆಗಿಲ್ಲ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಜುಬಿಲೆಂಟ್ ಫುಡ್ ವರ್ಕ್ಸ್, ಡೊಮಿನೋಸ್ ಪಿಜ್ಜಾದ ಫ್ರಾಂಚೈಸ್ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಟ್ ಟ್ವೆಂಟಿ ಟ್ವೆಂಟಿ ಒನ್ ನಂತರ ಕರೆಕ್ಷನ್ ಆಗಿರೋದು ಇನ್ನೂ ರಿಕವರ್ ಆಗಿಲ್ಲ. ಇದಕ್ಕೂ ಕೂಡ ಇವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ, ಸ್ಟಡಿ ಮಾಡಬಹುದು. ಇವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ, ಟಾರ್ಗೆಟ್ ಗಳನ್ನ ಎಷ್ಟು ಕೊಟ್ಟಿದ್ದಾರೆ ಅಂತ ನಾವು ಒಂದ್ಸಲ ನೋಡೋದಾದ್ರೆ ಇದೇ ಆರ್ಟಿಕಲ್ ಅಲ್ಲಿ ಇಲ್ಲಿ ನೋಡಬಹುದು. ಬಜಾಜ್ ಕನ್ಸ್ಯೂಮರ್ ಗೆ ಫೋರ್ಟೀನ್ ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ ಗೆ ಹದಿನೇಳು ಪರ್ಸೆಂಟ್, ಹಾಗೆ ಒನಾಸ ಕನ್ಸ್ಯೂಮರ್ ಅಲ್ಲಿ ಇಪ್ಪತ್ತಾರು ಪರ್ಸೆಂಟ್, ಜ್ಯೋತಿ ಲ್ಯಾಬ್ಸ್ ಅಲ್ಲಿ ನಿಯರ್ಲಿ ಹದಿನೆಂಟು percent, Marico nearly twenty three percent, Missus Bector fifteen to sixteen percent, ಹಾಗೆ ಟಾಟಾ ಮೋ ಸಾರಿ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅಲ್ಲಿ ಟ್ವೆಂಟಿ ಟೂ ಪರ್ಸೆಂಟ್. ನಂತರ ಸೆಲ್ಲೋ ವರ್ಲ್ಡ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ನಂತರ ಗೋ ಫ್ಯಾಷನ್ ಅಲ್ಲಿ thirteen to fourteen percent, Jubilant Food Works ಅಲ್ಲಿ sixteen percent upside potential expect ಮಾಡ್ತಿದ್ದಾರೆ I C I C I Securities ಅವರು. ಇವರ ಇವರ ಟಾರ್ಗೆಟ್ ಏನೇ ಇರಲಿ, ನಮ್ಮ ಟಾರ್ಗೆಟ್ ನಮಗೆ ಲಾಂಗ್ ಟರ್ಮ್. ಯಾಕಂದ್ರೆ ಹತ್ತು ಹದಿನೈದು ಪರ್ಸೆಂಟ್ಗೆ ನಾವು ಖುಷಿ ಪಡೋರಲ್ಲ. ನಮ್ದೇನಿದ್ರು ನೂರು, ಇನ್ನೂರು, ಮುನ್ನೂರು, ನಾನೂರು ಪರ್ಸೆಂಟ್ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡೋರು. ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ನೋಡೋದಾದ್ರೆ ಖಂಡಿತ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಸ್ಟಡಿ ಮಾಡಬಹುದು. ನಂತರ ಇವನ್ ಮಾರಿಕೋ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ. ಬಟ್ ಇದರಲ್ಲಿರುವಂತಹ ರಿಸ್ಕ್ ಏನಪ್ಪಾ ಅಂತಂದ್ರೆ slow moving stock. Even Tata Consumer ಕೂಡ ಸ್ಲೋ ಮೂವಿಂಗ್ ಸ್ಟಾಕ್ ನ ಫಾಸ್ಟ್ ಆಗಿ ಮೂವ್ ಆಗೋದಿಲ್ಲ. ಸ್ಟಿಲ್ ಮಾರಿಕೋ ಹೋಲ್ಸಿದ್ರೆ ಬೆಟರ್ ಅದು. ಮಾರಿಕೋ ತುಂಬಾನೇ ಸ್ಲೋ ಮೂವ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡಬಹುದು. ನಂತರ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ನೋಡಬಹುದು, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇದೆ. ಇನ್ನುಳಿದಂತೆ ಮೆಜಾರಿಟಿ ಸ್ಟಾಕ್ಗಳು ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿಗಳಿದಾವೆ. ಹಾಗಾಗಿ ನಾವು ಅವುಗಳನ್ನ ಈಗಲೇ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಕ್ ಆಗೋದಿಲ್ಲ. ಎಸ್ಪೆಷಲಿ ಹತ್ತರಲ್ಲಿ ಈ ಮೂರು ಸ್ಟಾಕ್ಗಳು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಬಟ್ ಈವನ್ ಮಿಸ್ಟರ್ ಮಿಸಸ್ ಬೆಕ್ಟರ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸ್ಟಿಲ್ ಅದನ್ನು ನಾವು ಕನ್ಸಿಡರ್ ಮಾಡಕ್ ಆಗೋದಿಲ್ಲ, ಯಾಕಂದ್ರೆ ತುಂಬಾ ದಿನದ ಹಿಸ್ಟ್ರಿ ನಮಗೆ ಇಲ್ಲ. ಸೊ ಸ್ಟಿಲ್ ಪೊಟೆನ್ಶಿಯಲ್ ಅಂತೂ ಇದೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಇವನ್ ಸೆಲ್ಲೋ ವರ್ಲ್ಡ್ ಅಲ್ಲೂ ಕೂಡ ಒಳ್ಳೆ ಪೊಟೆನ್ಶಿಯಲ್ ಇದೆ. ಜುಬಿಲೆಂಟ್ ಫುಡ್ ವರ್ಕ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಟ್ವೆಂಟಿ ಟ್ವೆಂಟಿ ಒನ್ ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ಇವನ್ ಜ್ಯೋತಿ ಲ್ಯಾಬ್ಸ್ ಕೂಡ ಅಷ್ಟೇ, ಇದು ಕೂಡ ಸ್ವಲ್ಪ slow moving stock, but twenty twenty three ನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅಷ್ಟೇ. ಹಾಗಾಗಿ ನಾವು ಅದನ್ನ ನೋಡಿ ಹಿಂದಿನ ಹಿಸ್ಟ್ರಿ ಮರೆಯಕ್ಕಾಗೋದಿಲ್ಲ. ಬಟ್ ಇಲ್ಲೂ ಕೂಡ ಒಳ್ಳೆ ಪೊಟೆನ್ಶಿಯಲ್ ಇರುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಅಂತ ಕಂಪನಿಯಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಬಟ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಇವರು ರೇಟಿಂಗ್ ಅನ್ನ ಕೊಟ್ಟರು ಅನ್ನೋ ಕಾರಣಕ್ಕಲ್ಲ. ಅವ್ರು ಇವತ್ತು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ರೆ ಒಂದು ದಿನ ಆದ್ಮೇಲೆ ಸೆಲ್ ರೇಟಿಂಗ್ ಅನ್ನು ಕೊಡ್ತಾರೆ. ಹಾಗಾಗಿ ಅವರನ್ನ ನೋಡಿ ನಾವು ಡಿಸಿಷನ್ ತಗೊಳ್ಳಲ್ಲ. ಬಟ್ ಅವರ ರೇಟಿಂಗ್ ಗೆ ಕಾರಣ ಏನು, ಅದು ನಮ್ಗೆ ಇಂಪಾರ್ಟೆಂಟ್. ಅವರ ಕಾರಣ ಕೂಡ ಕನ್ಸ್ಯೂಮರ್ ಸ್ಟೇಪಲ್ ಸೆಗ್ಮೆಂಟ್ ಅಲ್ಲಿ ಸರ್ಕಾರದ ಗಮನ ಆ ಕಡೆ ಹೋದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋದು. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.